Hi everyone, welcome back to RV Tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತಡೆ ಮಾಡದೆ ಈ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು, ಇದು ನನ್ನ ಫೇವ್ರೇಟ್ ರೇಷ್ಮೆ ಸೀರೆ ಸ್ಯಾರಿ, ಸಿಲ್ಕ್ ಸ್ಯಾರಿ. ಇದು ಗಂಧದ ಕಡ್ಡಿ ಕಿಡಿ ಬಿದ್ದು ಸುಟ್ಟೋಗ್ಬಿಟ್ಟಿದೆ. ಇದನ್ನು ಏನು ಮಾಡೋದು ಈಗ ಕೊನೆಯಲ್ಲಿ ಈಗ ನೋಡ್ತಿದ್ದೀರಾ, ಇದನ್ನು ಯಾವ ರೀತಿ ಯಾವ ಟಿಪ್ಸಿಂದ ನಾನು ಇದು ರೆಡಿ ಮಾಡ್ಕೋತೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆಯಲ್ಲಿ ನೀವು ನೋಡಿದಾಗ ಎಲ್ಲ ರೆಡಿಯಾಗಿ ವಿಡಿಯೋ ಕೊನೆಯಲ್ಲಿ ನೋಡಿ ಎಲ್ಲಿ ಯಾವ ಜಾಗದಲ್ಲಿ ಈ ಕಿಡಿ ಬಿದ್ದಿತ್ತು ಅನ್ನೋದು ನಿಮಗೆ ಗೊತ್ತಾಗಲ್ಲ. ಅದನ್ನು ಯಾವ ರೀತಿ ಮಾಡಿದೆ ಅಂತ ಹೇಳ್ತಾ ಹೋಗ್ತೀನಿ. ಕೊನೆವರೆಗೂ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ನೋಡಿ, ಇದೇ ರೀತಿ ನಾನು ಸಿಲ್ಕ್ ಥ್ರೆಡ್ ಅಂದರೆ ನಾವು ಇದೇ ಮಾಡ್ತೀವಿ ನೋಡಿ, ಕ್ರೋಸ ಕುಚ್ಚು ಆರಿ ವರ್ಕ್ ಮಾಡ್ತೀವಲ್ಲ, ಆ ಸಿಲ್ಕ್ ಥ್ರೆಡನ್ನು ತಗೊಂಡಿದ್ದೀನಿ. ಸೇಮ್ ಜರಿ, ಆ ಜರಿ ಯಾವ ಕಲರ್ ಇದೆ ಅದೇ ರೀತಿ ತಗೋಬೇಕು. ನಾವು ಯಾವ ಥರ ದಾರನ ಸೆಲೆಕ್ಟ್ ಮಾಡ್ತೀವೋ ಅದು ಮೇನ್ ಆಗುತ್ತೆ ಇದರಲ್ಲಿ. ನೋಡಿ, ಅದನ್ನು ಸಣ್ಣ ಸೂಜಿ ಅಂತಂದರೆ ತುಂಬ ಸಣ್ಣ ಬೀಡನ್ನು ಹಾಕೋದಕ್ಕೆ ಉಪಯೋಗಿಸ್ತೀವಿ ನೋಡಿ. ಆ ಸೂಜಿಗೆ ನಾವು ದಾರನ ಒಂದೆಳೆ ದಾರನ ಪೋಣಿಸ್ಕೊಂಡು ಅದನ್ನು ಫೋಲ್ಡ್ ಮಾಡಿದಾಗ ಎರಡು ಎಳೆ ಆಗುತ್ತೆ. ನೋಡಿ, ನನ್ನ ಮಾತಿನ ಜೊತೆಗೆ ವೀಡಿಯೋನ ಅಬ್ಸರ್ವ್ ಮಾಡಿ. ಸ್ವಲ್ಪನೇ ದಾರ ಎತ್ಕೊಂಡು ಒಂದ್ರ ಪಕ್ಕ ಒಂದರಂಗೆ ನಾವು ಈ ರೀತಿ ನಾವು ಎಮ್ಮಿಂಗ್ ಮಾಡ್ತೀವಿ ನೋಡಿ, ಆ ರೀತಿ ಈ ಏನಲ್ಲಿ ಹೋಲ್ ಇದೆಯಲ್ಲ ಅದು ಮುಚ್ಕೊಳ್ಳೋ ರೀತಿ ಈ ಕಡೆಗೆ ಆ ಕಡೆಗೆ ಒಂದಾದ್ಮೇಲೆ ಒಂದು. ಇದನ್ನು ನಾವು ಮಿಷಿನಲ್ಲಿ ಮಾಡಿದ್ರೆ ಏನಾಗುತ್ತೆ, ದಪ್ಪ ಬಂದ್ಬಿಡುತ್ತೆ. ಜೊತೆಗೆ ಸ್ಟಿಚ್ ಮಾಡ್ದು ಅಂತ ಇಟ್ಕೊಳ್ಳಿ, ಗೋಟೆ ಥರ ಯಾವ ರೀತಿ ಅಂದರೆ ರಿಂಕಲ್ಸ್ ಥರ ಉಬ್ಕೊಂಡು ರೀತಿ ಎಲ್ಲ ಆಗಿಬಿಡತ್ತೆ. ಅದಕ್ಕೋಸ್ಕರ ಆ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಮತ್ತು ಈ ರೀತಿ ಸುಮಾರು ಜನಕ್ಕೆ ಈ ಪ್ರಾಬ್ಲಮ್ಸ್ ಇರುತ್ತೆ, ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಿದ್ದೀನಿ. ಇದನ್ನು ಸುಮಾರು ದಿನ ಆಯಿತು, ನನಗೆ ಫ್ರೀ ಇಲ್ಲದೆ ಇರೋ ಕಾರಣ ಇದನ್ನು ಹಂಗೆ ಇಟ್ಬಿಟ್ಟಿದ್ದೆ. ಸುಮಾರು ಫಂಕ್ಷನ್ಗೆಲ್ಲ ಹಾಕಬೇಕು ಅಂತ ತೆಗಿಯೋದು, ಅದನ್ನು ನೋಡಿಬಿಟ್ಟು ಅಯ್ಯೋ ಅಂತ ಅಲ್ಲೇ ಇಡೋದು, ಆ ರೀತಿ ಆಗಿಬಿಟ್ಟಿತ್ತು. ಈಗ ಇದನ್ನು ಈ ಥರ ಎಷ್ಟೋ ಜನಕ್ಕೆ ಆಗಿರುತ್ತೆ. ಅದಕ್ಕೆ ಈ ರೀತಿ ನೋಡ್ಕೊಂಡು ನೀವೇ ಮಾಡ್ಕೋಬೋದು, ಯಾವುದೇ ಟೈಲರ್ ಹತ್ರಕ್ಕೂ ಕೊಡೋ ಅವಶ್ಯಕತೆ ಇಲ್ಲ. ಒಂದು ಸತಲ್ಲ ಎರಡು ಸತಿ ವೀಡಿಯೋನ ನೋಡಿ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಹೊಲಿಗೆ ಮಾತ್ರ ಮೇಲ್ಮೇಲೆ ಬರಬಾರ್ದು, ಪಕ್ಕ ಪಕ್ಕಕ್ಕೆ ಹೋಗ್ಬೇಕಾಗತ್ತೆ. ಕೈಯೊಲ್ಗೆನೇ ಹಾಕಿ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಎಲ್ಲಿತ್ತು ಹೋಲು ಅಂತಲೇ ಗೊತ್ತಾಗಲ್ಲ. ಅದನ್ನು ಐರನ್ ಮಾಡಿಲ್ಲ ನಾನು, ಐರನ್ ಮಾಡಿದ ಮೇಲಾದರೆ ಇನ್ನೂ ಕಾಣಲ್ಲ, ಆ ರೀತಿ ಆಗತ್ತೆ. ಅದಕ್ಕೆ ಈಗ ನಾವು ಸುಟ್ಟೋಯ್ತು ಅಥವಾ ಒಂದು ಸ್ವಲ್ಪ ಏನಕ್ಕೋ ಸಿಕ್ಕಿ ಹರಿದೋಯ್ತು ಅಂತೇಳಿ ಅದನ್ನು ಹಾಗೆ ಇಟ್ಬಿಟ್ರೆ ನಾವು ಎಷ್ಟೊಂದೆಲ್ಲ ಇಷ್ಟಪಟ್ಟು ದುಡ್ಡು ಕೊಟ್ಟಿರುವಂಥದ್ದಿರಲಿ, ನಾವು ಏನೋ ಒಂದು ಫೀಲಿಂಗ್ಸ್, ಏನೋ ಒಂದು ಫಂಕ್ಷನಿಗೆ ತಗೊಂಡಿರ್ತೀವಿ, ಇಲ್ಲ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗಳಿಗೆ ತಗೊಂಡಿರ್ತೀವಿ, ಏನೋ ಒಂದು ಫೀಲಿಂಗ್ ಇರುತ್ತೆ ಆ ಸೀರೆ ಮೇಲೆ. ಅದನ್ನು ಹಂಗೆ ಇಟ್ಬಿಡೋದಕ್ಕೂ ಮನಸ್ಸು ಒಪ್ಪೋದಿಲ್ಲ. ಅಂಥ ಟೈಮಲ್ಲಿ ನೀವು ಇದೆಲ್ಲ ಯಾರು ಬೇಕು ಅಂತ ಮಾಡ್ಕೊಳ್ಳಲ್ಲ. ಈಗ ನೋಡಿ, ಇದನ್ನು ನಾನು ಮದುವೆಗೆ ಹಾಕೊಂಡಿದ್ದೆ. ಮದುವೆಗೆ ಹಾಕೊಂಡಿದ್ದಾಗ ಎಲ್ಲಿ ಕಿಡಿ ಬೀಳ್ತು ಅಂತ ಗೊತ್ತಿಲ್ಲ, ಹಂಗಾಗ್ಬಿಟ್ಟಿದೆ. ಅದು ಸೆರಗು ಕರೆಕ್ಟಾಗಿ ಎದುರಿಗೆ ಕಾಣಿಸುತ್ತೆ, ಆ ಜಾಗದಲ್ಲಿ ಆಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದನೇ ಹಾಕ್ತಿದ್ದೀನಿ. ಯಾಕೆ ಅಂದರೆ ಅದು ನಾವು ಸ್ಟಿಚ್ ಮಾಡಿದ್ದೀವಿ ಅಂತ ಕಾಣಿಸ್ಬಾರ್ದು, ಅದಕ್ಕೋಸ್ಕರ ನೀಟಾಗಿ ಸ್ಟಿಚ್ ಆಗಬೇಕು. ಮೊದಲು ಯಾವ ರೀತಿ ಇತ್ತು ಸೆರಗು ಅದೇ ರೀತಿ ಕಾಣಿಸ್ಬೇಕು ಅಂತೇಳಿ ಇದನ್ನು ನಿಮಗೆ ತೋರಿಸ್ಕೊಡ್ತಾ ಇರುವಂಥದ್ದು. ಅದಕ್ಕೋಸ್ಕರ ಈಗ ಒಂದು ಸ್ವಲ್ಪ ಕಿಡಿ ಬೀಳ್ತು ಅಂತ ಹೇಳ್ಬಿಟ್ಟು ನಾವು ಅದನ್ನು ಹಂಗೆ ಬಿಟ್ಬಿಡೋದಕ್ಕೂ ಆಗೋದಿಲ್ಲ. ಅಷ್ಟೊಂದು ಖರ್ಚು ಮಾಡಿರ್ತೀವಿ ಸೀರೆ ತಗೊಳ್ಳೋದಕ್ಕೆ ಅಷ್ಟು, ಅದು ಬ್ಲೌಸ್ ರೆಡಿ ಮಾಡೋದಕ್ಕೆ. ಈಗ ನಾನೇ ವರ್ಕು ಬ್ಲೌಸು ಸ್ಟಿಚ್ ಮಾಡೋದ್ರಿಂದ ಖರ್ಚು ಕಡಿಮೆ. ಬೇರೆ ಈಗ ನೀವು ಸ್ಟಿಚ್ ಮಾಡಿಸುವಂಥವರಾದರೆ ಈ ಸೀರೆಗೊಂದಷ್ಟು ಸಾವಿರ ಕೊಟ್ಟಿರ್ತೀರ, ಬ್ಲೌಸ್ಗೊಂದಷ್ಟು ಸಾವಿರ ಕೊಟ್ಟಿರ್ತೀರ, ಸಾವಿರದ ಮೇಲೆ ಹೊರ್ತು ಈಗ ವರ್ಕ್ ರೇಷ್ಮೆ ಸೀರೆ ಅಂದರೆ ಒಂದು ಆರಿ ವರ್ಕ್ ಅಂತ ಮಾಡಿಸಿರ್ತೀರ, ಸಿಂಪಲಾಗಿ ಮಾಡಿಸಿದ್ರು ಸಾವಿರದ ಮೇಲೆ ಹೋಗುತ್ತೆ. ನೀವು ಅಥವಾ ಬ್ರೈಡಲ್ ಅಂತ ಮಾಡಿಸಿದ್ರೆ ತುಂಬಾ ಸಾವಿರಗಳು ಸೀರೆಗಿಂತ ಹೆಚ್ಚಾಗಿ ಬ್ಲೌಸ್ಗೆ ಖರ್ಚಾಗಿರುತ್ತೆ. ಇಂಥ ಟೈಮಲ್ಲಿ ಈಗ ಸೀರೆಗೆ ಸ್ವಲ್ಪ ಏಟಾಯಿತು ಅಂತ ಹೇಳಿ ನಾವು ಹಂಗೆ ಬಿಟ್ಬಿಟ್ರೆ ನಮಗೆ ಎಷ್ಟೊಂದು ಲಾಸ್ ಆಗುತ್ತೆ. ಜೊತೆಗೆ ಅದೊಂದು ಫೀಲಿಂಗ್ಸ್ ಇರುತ್ತೆ ನೋಡಿ, ಅದನ್ನೆಲ್ಲ ಮರೆತು ಅದನ್ನು ಇಟ್ಬಿಡೋದಕ್ಕೂ ಆಗೋದಿಲ್ಲ. ಅಂಥ ಟೈಮಲ್ಲಿ ಯೋಚನೆನೇ ಮಾಡಬೇಡಿ. ನಾನು ಏನು ತೋರಿಸ್ಕೊಡ್ತಿದ್ದೀನಲ್ಲ ಆ ರೀತಿ ಮಾಡಿ. ಇದರಲ್ಲಿ ಏನು ಟಿಪ್ಸ್ ಅಂದರೆ, ಎಲ್ಲಿ ಏಟಾಗಿದೆ ಆ ಜಾಗದಲ್ಲಿರುವಂಥ ಥ್ರೆಡ್ಡು ಜರಿ ಯಾವ ರೀತಿ ಇದೆ, ಜರೀಲೇ ಆಗ್ಬೋದು ಅಥವಾ ಮೈದಾನ ಇರುತ್ತೆ ನೋಡಿ, ಸೀರೆ ಸೆರಗಲ್ಲೇ ಆಗ್ಬೋದು, ಮತ್ತು ನೆರಿಗೆ ಹತ್ರ ಆಗ್ಬೋದು, ಎಲ್ಲಿ ಆದ್ರೂ ಆ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಯಾವ ದಾರ ಇದೆ, ಯಾವ ಥರ ದಾರ ಇದೆ, ಯಾವ ಥರ ಅದು ಕಲ್ಲರ್ ಬರುತ್ತೆ ಅಂತ ಕರೆಕ್ಟ್ ಪರ್ಫೆಕ್ಟ್ ಮ್ಯಾಚನ್ನು ಹುಡುಕಿ ನೋಡಿ. ನಾನು ಜರಿ ಕಲ್ಲರ್ ಥ್ರೆಡ್ಡನ್ನೇ ತಗೊಂಡಿದ್ದೀನಿ. ಅದು ಅರ್ಧ ಮ್ಯಾಟ್ರ್ ಆಗುತ್ತೆ ನಮ್ಮ ಸ್ಟಿಚಿಂಗಲ್ಲಿ. ನೀಟಾಗಿ ಅದನ್ನು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಅದು ಸ್ವಲ್ಪ ಸ್ವಲ್ಪ ಕಿಡಿ ಬಿದ್ದಿರೋದ್ರಿಂದ, ದೊಡ್ಡದಾಗಿ ಕಿಡಿ ಬಿದ್ದಿದ್ರೆ ಸ್ಟ್ರೈಟಾಗಿ ಒಂದು ಲೈನ್ ಥರ ಆಗಿದ್ದರೆ ನೀಟಾಗಿ ಹಾಕ್ಬಿಡ್ಬೋದು. ಇದೇನಾಗಿದೆ, ಆ ಗಂಧದ ಕಡ್ಡಿ ಆಗಿರೋದ್ರಿಂದ ಅದೆಷ್ಟು ಜಾಗಕ್ಕೆ ಬೀಳುತ್ತೆ ಅಷ್ಟಷ್ಟೇ ಎರಡು ಮೂರು ಹತ್ರ ಕಿಡಿಗಳಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಇದು ನಿಮಗೆ ಎಲ್ಪ್ ಆಗ್ಬೋದು ಅಂಥೇಳಿ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಆದಷ್ಟು ಎಲ್ಪ್ ಆದರೆ ಖಂಡಿತ ಇದನ್ನು ಉಪಯೋಗಿಸ್ಕೊಳ್ಳಿ. ಸೀರೆನ ಕೆಲವರೆಲ್ಲ ಹಾಗೆ ಇಟ್ಬಿಟ್ಟಿರ್ತೀರ, ಸ್ವಲ್ಪಕ್ಕೆಲ್ಲ ನಾವು ಅಷ್ಟೊಂದು ಸಾವಿರಗಳನ್ನ ಕಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಅದನ್ನು ಉಡ್ದಂತೆ ಮಡಗೋದಕ್ಕೂ ಆಗೋದಿಲ್ಲ. ಸುಮ್ಮನೆ ಎಷ್ಟು ಆ ಸೀರೆ ನೋಡಿದಾಗೆಲ್ಲ ಬೇಜಾರು ಅನ್ನಿಸ್ತಾ ಇರುತ್ತೆ, ಹಿಂಗಾಗೋಯ್ತು ಹಿಂಗಾಗೋಯ್ತು ಅಂತೇಳಿ. ಇನ್ನೂ ಸೆರಗು ನಮಗೆ ನೆರಿಗೆ ಮಾಡಿ ಪಿನ್ ಮಾಡ್ತೀವಲ್ಲ, ಆ ಜಾಗದಲ್ಲಿ ಏನಾದ್ರು ಈ ರೀತಿ ಕಿಡಿ ಬಿದ್ದರೆ ನಾವು ಅಲ್ಲಿಗೊಂದು ವರ್ಕೆ ಆರಿ ವರ್ಕಲ್ಲಿ ಒಂದು ಡಿಸೈನನ್ನೇ ಮಾಡಿಬಿಡ್ಬೋದು. ಆದರೆ ಇದು ಸೆರಗಲ್ಲಿ ಬಂದಿರೋದ್ರಿಂದ ಇಲ್ಲೆಲ್ಲ ಡಿಸೈನನ್ನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ದಾರನ್ನೇ ಫಿಲ್ ಮಾಡ್ತಾಯಿದ್ದೀನಿ ನಾನು ಕೈಯಿಂದನೇ. ಇದಕ್ಕೆ ಇನ್ನೊಂದು ದೊಡ್ಡ ಸೈಜಲ್ಲಿ ಏನಾದರೂ ಸೆರಗಲ್ದೆ ಬೇರೆ ಜಾಗದಲ್ಲಿ ಆಗಿದ್ದಿದ್ರೆ ವರ್ಕಲ್ಲೇ ನಾನು ಅದಕ್ಕೊಂದು ಫ್ಲವರು ಏನೋ ಒಂದು ಡಿಸೈನ್ ಮಾಡಿ ಆ ಜಾಗನ ಫಿಲ್ ಮಾಡ್ತಿದ್ದೆ. ಈಗ ಸೆರಗಲ್ಲಿ ಬಂದಿರೋದ್ರಿಂದ, ಸೆರಗಲ್ಲಿ ಅಂತಂದರೆ ಫ್ರಂಟಲ್ಲೇ ಬರುತ್ತೆ ಇದು. ಅದಕ್ಕೋಸ್ಕರ ನಾನು ಏನು ಮಾಡ್ತಿದ್ದೀನಿ, ಅವೆಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಅದು ಕಾಣದೇ ಇರೋ ರೀತಿಯೇ ಸಣ್ಣದಾಗಿ ತುಂಬ ಸಣ್ಣ ಸೂಜಿಯಲ್ಲಿ ನಾನು ಇದನ್ನು ನೋಡಿ ಯಾವ ರೀತಿ ನೋಡ್ತಾ ಇದ್ದೀರಾ ಫಿಲ್ ಮಾಡ್ತಾ ಇರುವಂಥದ್ದು. ಇದಾದ ಮೇಲೆ ತೋರಿಸ್ತೀನಿ ನಿಮಗೆ ಇದು ಯಾವ ರೀತಿ ಬಂತು ಅಂತ. ಹೊರ್ಗಡೆ ಇದನ್ನು ಕೊಟ್ಟರೆ ಮಾಡಿಕೊಡೋದಿರಲಿ, ಅವ್ರು ನಾವೊಂದು ಹೇಳಿದ್ರೆ ಅವ್ರು ಇನ್ನೊಂದು ಮಾಡಿ ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಟ್ರೈ ಮಾಡಿ ನೀವೇ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ, ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ಇಲ್ಲಿ ರೇಷ್ಮೆ ಸೀರೆಗಳಿಗೆ ಈ ರೀತಿ ಮಾಡೋದಕ್ಕೂ ಇದ್ದಾರೆ, ಅಲ್ಲಿ ಕೊಟ್ಟರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಕೆಲಸನ ಇದು ತುಂಬ ಈಸಿಯಾಗಿರುವಂಥ ಕೆಲಸ, ಅದಕ್ಕೋಸ್ಕರನೇ ತೋರಿಸ್ಕೊಡ್ತಿದ್ದೀನಿ ಯಾವ ರೀತಿ ಸರಿ ಮಾಡ್ಕೋಬೋದು. ಒಂದು ಹರಿದೋಗಿರೋ ಸೀರೆ ಆಗ್ಬೋದು ಅಥವಾ ಸುಟ್ಟೋಗಿರುವಂಥ ಸೀರೆಗಳಾಗಿರ್ಬೋದು, ಅದನ್ನು ಹಾಗೆ ಇಡೋ ಬದಲು ಈ ರೀತಿ ಉಪಯೋಗಿಸ್ಕೊಂಡು ನಾವು ಈ ದಾರನೇ ಇದರಲ್ಲೊಂದು ಮೇನ್ ಪಾತ್ರನ ವಹಿಸುತ್ತೆ. ದಾರ ಯಾವ ರೀತಿ ಇದೆ ಅದೇ ರೀತಿ ದಾರನ ತಗೊಳ್ಳಿ, ಅದೇ ರೀತಿ ನೀವು ಮಾಡ್ಕೋತಾ ಹೋದರೆ ಆರಾಮಾಗಿ ಈ ಸ್ಟಿಚ್ಚು ಮುಗಿಯುತ್ತೆ ಅಂತ ಹೇಳ್ತಾ ನೋಡಿ ಆಲ್ಮೋಸ್ಟ್ ಒಂದು 90% ಮುಗಿದಿದೆ. ಈಗ ಲಾಸ್ಟ್ ಎಂಡ್ ಥ್ರೆಡ್ಗೆ ಎಂಡ್ ನಾಟನ್ನು ಹಾಕ್ತಿದ್ದೀನಿ. ನಾವು ಇದು ಸ್ವಲ್ಪ ಇದಾಗಿದ್ದಿದ್ರೆ ಒಡ್ಲಲ್ಲೋ ಬೇರೆ ಕಡೆ ಬಂದಿದೆ ಸುಟ್ಟೋಗಿದ್ರೆ ನಾವು ಅದಕ್ಕೊಂದು ಫ್ಲವರ್ ಡಿಸೈನೇ ಮಾಡ್ಬೋದಿತ್ತು. ಸೆರಗಾಗಿ ಅದು ಯಾವ ಥರ ಮಾಡ್ತೀನಿ ಅಂತ ಇನ್ನೊಂದು ಸೀರೆ ಇದೆ ತೋರಿಸ್ಕೊಡ್ತೀನಿ ನಾನು. ಅದು ಮಾಡಿದಾಗ ಖಂಡಿತವಾಗ್ಲೂ ಆರಿ ವರ್ಕ್ ಕಲ್ತಿರೋರಿಗೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಬೇಸಿಕ್ ಕಲ್ತಿದ್ರೆ ಸಾಕು, ಅದನ್ನು ಮಾಡ್ಕೋಬೋದು. ಇದು ಸಣ್ಣ ಸಣ್ಣದಾಗಿರೋದ್ರಿಂದ ನಾನು ಇದನ್ನು ಈ ರೀತಿಯೇ ಮಾಡ್ತಿದ್ದೀನಿ. ಇಲ್ಲಿ ನೋಡ್ತಿದ್ದೀರಾ, ಈಗ ನೋಡಿ ಎಲ್ಲಿ ಜಾಗದಲ್ಲಿ ಹೋಲಾಗಿತ್ತು ಅಂತ ಖಂಡಿತ ಕಾಣಲ್ಲ. ಅದೇ ರೀತಿ ಥ್ರೆಡ್ ಆಗಿರೋದ್ರಿಂದ ನಮಗೆ ಯಾವುದೇ ರೀತಿ ರಿಂಕಲ್ಸ್ ಏನಿಲ್ಲ. ಇದಕ್ಕೆ ಐರನ್ ಮಾಡಿಬಿಟ್ರಂತೂ ಅದೂ ಕಾಣಿಸಲ್ಲ ಫ್ರೆಂಡ್ಸ್. ನೋಡ್ತಿದ್ದೀರಾ ಹೇಗಿತ್ತು ಹೇಗಾಯಿತು.